ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಬರಿಕಾಲ್ ಹುಂಜ ಅಂತ, ಇದು ಬಂದ್ಬಿಟ್ಟು ಬರಿಕಾಲ್ ಹುಂಜ ಅಂತ ಹೇಳ್ತಾರೆ ಅಣ್ಣವರು. ಇದನ್ನಾದರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಕಲರ್ ಬಂದ್ಬಿಟ್ಟು ಕಕ್ಕಿರ ಅಂತ ಅವ್ರು ಹೇಳಿದ ಕಲರ್ ಬಂದ್ಬಿಟ್ಟು ಕಕ್ಕಿರ. ನನಗೆ ಗೊತ್ತಿಲ್ಲ ಕಲರ್ ಬಗ್ಗೆ ಅಷ್ಟೊಂದು. ಅವ್ರು ಹೇಳಿದ್ದಾರೆ ಕಲರ್ ಬಂದ್ಬಿಟ್ಟು ಕಕ್ಕಿರ ಅಂತೆ. ವೇಟ್ ಬಂದ್ಬಿಟ್ಟು ಒಂದು ನಾಲ್ಕು ಕೆ ಜಿ ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ತೂಕ ಬಂದು ಒಂದು ನಾಲ್ಕು ಕೆ ಜಿ ಇದೆ ಅಂತೆ. ಇನ್ನು ಇದರ ಸೈಜು ಸೈಜ್ ಬಂದುಬಿಟ್ಟು ಒಂದು ಹದಿನಾರು ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇನ್ನು ಏಜ್ ಬಂದುಬಿಟ್ಟು ಒಂದು ವರ್ಷ ಇರ್ಬೋದು ಏನೋ ಅಂತ ಹೇಳಿದ್ದಾರೆ. ಇದನ್ನು ಅಣ್ಣವರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇನ್ನು ಇವರ ಹೆಸರು ಬಂದುಬಿಟ್ಟು ಲೋಕೇಶ್ ಅಂತ. ಇವರ ಅಡ್ರೆಸ್ ಬಂದುಬಿಟ್ಟು ಮಂಡ್ಯ ಹತ್ತಿರ ನೆಲಮಂಗ್ಲ ಅಂತ ನೋಡಿ ಸ್ನೇಹಿತರೆ, ಮಂಡ್ಯ ಹತ್ತಿರ ನೆಲಮಂಗ್ಲ. ಇನ್ನು ಇದರ ರೇಟ್ ನೋಡೋದಾದರೆ ಅಣ್ಣವರು ಕಾಲ್ ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿದ್ರೆ ನಾವು ಹೇಳ್ತೀವಣ್ಣ. ರೇಟೇ ಫಿಕ್ಸ್ ಫಿಕ್ಸ್ ರೇಟ್ ಏನಿರಲ್ಲ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ. ಯಾರಾದರೂ ಹುಂಜ ಬೇಕಂದರೆ ಕಾಲ್ ಮಾಡಿ ಅಣ್ಣವ್ರಿಗೆ. ರೇಟ್ ಬಂದುಬಿಟ್ಟು ಅವರೇ ಹೇಳ್ತಾರಂತೆ. ಇನ್ನು ಡೆಲಿವರಿ ಬಗ್ಗೆ ನೋಡೋದಾದರೆ ಅಣ್ಣವರು ಕೆಲವೊಂದು ಕಡೆ ಡೆಲಿವರಿ ಮಾಡಿ ಡೆಲಿವರಿ ಕೂಡ ಮಾಡಿಕೊಡ್ತಾರೆ ಅಂತ ನೋಡಿ. ನಿಮಗೇನಾದರೂ ಈ ಹುಂಜ ನೋಡಿ ತೊಗೋಬೇಕನ್ನಿಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಲೋಕೇಶ್ ಅಂತ. ಅವ್ರ ಮೊಬೈಲ್ ನಂಬರ್ ಟೈಟಲಲ್ಲಿ ಇರುತ್ತೆ.